ಹಲೋ ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ನೀರು ದೋಸೆ ರೆಸಿಪಿನ ಮಾಡ್ತಾಯಿದ್ದೀವಿ. ನಮ್ಮನೇಲಿ ಹೆಂಗೆ ನೀರು ದೋಸೆ ಮಾಡ್ತಾರೋ ಅದೇ ಥರನೇ ನಾವು ನಿಮಗೆ ಶೇರ್ ಮಾಡ್ತಾಯಿದ್ದೀವಿ. ಅದ್ರ ಜೊತೆಗೆ ನಾವು ಬೀಟ್ರೂಟ್ ಪಲ್ಯ ಮಾಡ್ತಾಯಿದ್ದೀವಿ. ಈ ಥರ ನೀರು ದೋಸೆಗೆ ಬೀಟ್ರೂಟ್ ಪಲ್ಯ ತುಂಬ ಚೆನ್ನಾಗಿರುತ್ತೆ, ಒಂದು ಒಳ್ಳೆ ಕಾಂಬಿನೇಷನ್. ಈ ನೀರು ದೋಸೆನ ಬಿಸಿಯಾಗಿ ತಿನ್ನಬೇಕು ಅಂತ ಏನಿಲ್ಲ, ನಾವು ಬೇಕಾದರೆ ಎಷ್ಟೊತ್ತಿಟ್ರೂ ಏನೂ ಆಗಲ್ಲ, ಅಷ್ಟು ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಈಗ ಹೇಗೆ ಮಾಡೋದು ನೋಡೋಣ. ಇದಕ್ಕೆ ನಾವು ರೇಷನ್ ಅಕ್ಕಿನ ತಗೊಂಡಿದ್ದೀವಿ. ರೇಷನ್ ಅಕ್ಕಿನ ಚೆನ್ನಾಗಿ ನೀಟಾಗಿ ತೊಳ್ಕೊಬೇಕು. ಒಂದೆರಡು ಮೂರು ಸಲ ಚೆನ್ನಾಗಿ ತೊಳ್ಕೊಬೇಕು. ಅಕ್ಕಿ ಕಾಣೋವರೆಗೂ ಕ್ಲೀನಾಗಿ ತೊಳ್ಕೊಬೇಕು. ನೀರು ಕ್ಲಿಯರಾಗಿ ಕಾಣಿಸೋವರೆಗೂ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀವಿ. ಒಂದು ನೈಟು ನೆನಾಕೊಳ್ಳೋದಕ್ಕೆ ಬಿಡಬೇಕು. ಇವಾಗ ನಾವು ನೈಟು ನೆನಾಕಿರೋ ಅಕ್ಕಿ ಚೆನ್ನಾಗಿ ನೆಂದಿದೆ. ಇವಾಗ ಈ ಅಕ್ಕಿನ ರುಬ್ಬಕ್ಕಿಂತ ಮುಂಚೆ ಪಲ್ಯ ಮಾಡ್ಕೊಳ್ಳೋಣ. ಇಲ್ಲಿ ನಾನು 2 ಬೀಟ್ರೋಟ್ ತೊಗೊಂಡಿದ್ದೀನಿ. ಬೀಟ್ರೂಟ್ ಸಿಪ್ಪೆನ ನೀಟಾಗಿ ತೆಗಿಬೇಕು. ನಾವು ನೀರು ದೋಸೆಗೆ ಬೀಟ್ರೂಟ್ನ ತುರಿದು ಮಾಡೋದ್ರಿಂದ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಮತ್ತು ಟೇಸ್ಟ್ ಚೆನ್ನಾಗಿರುತ್ತೆ. ಅದಕ್ಕೆ ನಾವು 2 ಬೀಟ್ರೂಟ್ನ ತುರಿತಾ ಇದ್ದೀವಿ. ಬೀಟ್ರೂಟ್ ಪಲ್ಯನ ಸ್ವಲ್ಪ ಡಿಫ್ರೆಂಟಾಗಿ ತೋರಿಸ್ತಾ ಇದ್ದೀವಿ, ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡ್ದಲೇ ನೋಡಿ. ಈ ಥರ ನೀಟಾಗಿ ಬೀಟ್ರೂಟ್ನ ತುರ್ಕೊಂಡಾದಮೇಲೆ ಕಸ್ತೂರಿ ಮೇಥಿನ ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಡ್ರೈ ಫ್ರೈ ಮಾಡಬೇಕು. ಈ ಥರ ಮಾಡಿದ್ರೆ ಚೆನ್ನಾಗಿ ಪುಡಿ ಆಗುತ್ತೆ. ನಿಮಗೆ ಕಸ್ತೂರಿ ಮೇಥಿ ಬೇಡ ಅಂದರೆ ಸ್ಕಿಪ್ ಮಾಡಿ, ಅದು ಕಹಿ ಆಗುತ್ತೆ ಅನ್ನಂಗಿದ್ರೆ, ಇಲ್ಲಾಂದರೆ ಸ್ವಲ್ಪ ಹಾಕ್ಕೊಳ್ಳಿ. ಇವಾಗ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಇಂಗು, ಸ್ವಲ್ಪ ಜೀರಿಗೆ, ಸ್ವಲ್ಪ ಉದ್ದಿನಬೇಳೆ. ಉದ್ದಿನಬೇಳೆನ ಚೆನ್ನಾಗಿ ಗೋಲ್ಡನ್ ಫ್ರೈ ಆಗೋವರೆಗೂ ಫ್ರೈ ಮಾಡಬೇಕು. ಅದಾದಮೇಲೆ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ಅಷ್ಟೇ ಚೆನ್ನಾಗಿ ಫ್ರೈ ಆದಮೇಲೆ ಈರುಳ್ಳಿ ಹಾಕಬೇಕು. ಈರುಳ್ಳಿನೂ ಚೆನ್ನಾಗಿ ಬೇಯಬೇಕು. ಬೆಂದಾದಮೇಲೆ ಸ್ವಲ್ಪ ಕರಿಬೇವು ಹಾಕ್ತೀವಿ. ಕರಿಬೇವು ಹಾಕಾದ್ಮೇಲೆ ನಾವು ಫ್ರೈ ಮಾಡಿ ಇಟ್ಕೊಂಡಿರೋ ಕಸ್ತೂರಿ ಮೇಥಿನ ಹಾಕ್ತಾಯಿದ್ದೀವಿ. ಇದು ಆಪ್ಷನಲ್ಲು, ಹಾಕಿದ್ರೆ ಹಾಕ್ಬೋದು, ಇಲ್ಲಾಂದರೆ ಏನು ಬೇಡ, ಸ್ಕಿಪ್ ಮಾಡ್ಬೋದು. ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಇವಾಗ ಬೀಟ್ರೂಟ್ ಹಾಕ್ತಾಯಿದ್ದೀವಿ. ತುರಿದಿಟ್ಕೊಂಡಿರೋ ಎಲ್ಲ ಬೀಟ್ರೂಟ್ನು ಹಾಕಿದ್ವಿ. ಇದಕ್ಕೆ ನಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಒಂದೆರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು, ಹಸಿ ವಾಸನೆ ಹೋಗೋವರೆಗೂ. ಬೀಟ್ರೂಟ್ ಪಲ್ಯ ಬೇಯ್ತಾ ಇರಲಿ, ಅಷ್ಟರಲ್ಲಿ ನಾವು ನೀರು ದೋಸೆಗೆ ರುಬ್ಕೊಳ್ಳೋಣ.
ನಾವು ನೀರು ದೋಸೆಗೆ ಫಸ್ಟು ರುಬ್ಬಬೇಕಾದ್ರೆ ಸ್ವಲ್ಪ ಸ್ವಲ್ಪ ನೀರು ಹಾಕಬೇಕು. ಜಾಸ್ತಿ ನೀರು ಹಾಕೊಂಡು ರುಬ್ಬಾರ್ದು, ಚೆನ್ನಾಗಿ ನುಣ್ಣಗಾಗಲ್ಲ. ನೀರು ದೋಸೆಗೆ ನಾವು ಎಷ್ಟು ನುಣ್ಣಗೆ ರುಬ್ತೀವೋ ಅಷ್ಟು ಚೆನ್ನಾಗಿ ದೋಸೆ ಬರುತ್ತೆ. ದೋಸೆನ ರುಬ್ಬಬೇಕಾದ್ರೆ ನಾವು ಎಷ್ಟು ಬೇಕೋ ಅಷ್ಟು ರುಚಿಗೆ ತಕ್ಕಷ್ಟು ಕಲ್ಲುಪ್ಪು, ತೆಂಗಿನ ತುರಿ, ಸ್ವಲ್ಪ ತೆಂಗಿನ ತುರಿ ಹಾಕಬೇಕು, ಸ್ವಲ್ಪ ನೀರು, ಇದನ್ನೆಲ್ಲ ಹಾಕಿ ಚೆನ್ನಾಗಿ ರುಬ್ಕೋಬೇಕು. ಪಲ್ಯನ ಅವಾಗವಾಗ ಕೈ ಆಡಿಸ್ಬೇಕು, ಇಲ್ಲ ಅಂದರೆ ತಳ ಹಿಡಿದ್ಬಿಡುತ್ತೆ. ಬೀಟ್ರೋಟಲ್ಲಿರೋ ನೀರಲ್ಲೇ ಬೇಯ್ತಾ ಇದೆ. ನೀರು ದೋಸೆ ಹಿಟ್ಟು ರೆಡಿ ಆಯಿತು. ನೀರು ದೋಸೆ ಹಿಟ್ಟು ಎಷ್ಟು ಕನ್ಸಿಸ್ಟೆನ್ಸಿ ಇರಬೇಕು ಅಂದರೆ ನಾವು ಕಾಯಿ ಹಾಲು ಬರುತ್ತಲ್ಲ ಅಷ್ಟು ಕನ್ಸಿಸ್ಟೆನ್ಸಿಲಿ ನಾವು ರುಬ್ಕೋಬೇಕು. ಹಿಟ್ಟನ್ನು ರುಬ್ಕೊಂಡಾಯಿತು, ಇಷ್ಟು ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು. ಇವಾಗ ಪಲ್ಯ ಬೇಯ್ತಾ ಇದೆ. ಲಾಸ್ಟಲ್ಲಿ ನಾವು ತೆಂಗಿನ ತುರಿನ ಹಾಕ್ತಾಯಿದ್ದೀವಿ. ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕು, ಕಾಯಿ ಎಲ್ಲ ಚೆನ್ನಾಗಿ ಹೊಂದ್ಕೊಳ್ಳೋ ಥರ. ಬೀಟ್ರೂಟ್ ಪಲ್ಯಗೆ ಯಾವಾಗ್ಲೂ ಉಪ್ಪನ್ನ ನೋಡ್ಕೊಂಡು ಹಾಕಬೇಕು, ಜಾಸ್ತಿ ಹಾಕಲೇಬಾರ್ದು. ಸ್ವಲ್ಪ ಉಪ್ಪು ಹಾಕಿದ್ರೆ ಸಾಕು, ಯಾಕಂದರೆ ಬೀಟ್ರೂಟ್ ಪಲ್ಯ ಜಾಸ್ತಿ ಉಪ್ಪನ್ನ ತಗೊಳ್ಳಲ್ಲ. ಸೂಪರಾಗಿರೋ ಬೀಟ್ರೂಟ್ ಪಲ್ಯ ರೆಡಿ ಆಯಿತು. ಈ ಥರ ಏನಕ್ಕೆ ಮಾಡ್ತೀವಿ ಅಂತಂದರೆ ನೈಸ್ ಮಾಡಿದ್ರೆ ಒಂದು ಸ್ವಲ್ಪ ಏರ್ ಗ್ಯಾಪ್ ಇರಲ್ಲ, ಬಿಸಿ ಹಂಗೆ ಇರುತ್ತೆ. ಹಾಗಾಗಿ ಈ ಥರ ಮಾಡಿಟ್ಟಿದ್ದೀವಿ. ನಾವು ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನ, ಇವಾಗ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನ ತಗೊಳ್ತಾ ಇದ್ದೀವಿ, ಮಿಕ್ಕಿದ್ದನ್ನು ಎತ್ತಿಡ್ತಾ ಇದ್ದೀವಿ. ನೀರನ್ನ ರುಬ್ಬಬೇಕಾದ್ರೆ ಹಾಕಿಲ್ಲ, ಇವಾಗ ದೋಸೆ ಬಿಡಬೇಕಾದ್ರೆ ನೀರು ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ತಾಯಿದ್ದೀವಿ. ಸ್ವಲ್ಪ ನೀರಾಗಿ ಇರಬೇಕು. ಚೆನ್ನಾಗಿ ಮಾಗುಯ್ಕೋಬೇಕು. ಮಾಗುಯ್ಕೊಂಡಾದಮೇಲೆ ನಾವು ತೆಂಗಿನ ಎಣ್ಣೆನ ಯೂಸ್ ಮಾಡ್ತೀವಿ, ಅದರಿಂದ ನಾನೊಂದು ಸ್ಪೂನ್ ತೆಂಗಿನ ಎಣ್ಣೆ ಹಾಕಿದ್ವಿ. ಹೆಂಚು ಚೆನ್ನಾಗಿ ಕಾದ್ಮೇಲೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಎಣ್ಣೆನ ಸ್ಪ್ರೆಡ್ ಮಾಡಾದಮೇಲೆ ನೀರು ದೋಸೆನ ಬಿಡಬೇಕು. ಸ್ವಲ್ಪ ಎಣ್ಣೆ ಹಾಕಬೇಕು. ಎಣ್ಣೆ ಹಾಕಿದ ತಕ್ಷಣ ಮುಚ್ಚಳ ಮುಚ್ಚಬೇಕು, ಇಲ್ಲ ಅಂತ ಅಂದರೆ ಅದು ನೀರು ದೋಸೆ ಒಡ್ಕೊಂಡ್ಬಿಡುತ್ತೆ. ತಕ್ಷಣ ನಾವು ಮುಚ್ಚೋದ್ರಿಂದ ಒಡ್ಕೊಳ್ಳಲ್ಲ, ಅಷ್ಟು ಚೆನ್ನಾಗಿ ದೋಸೆ ಬರುತ್ತೆ. ಸಾಫ್ಟಾಗಿರೋ ಅಂಥ ನೀರು ದೋಸೆ ರೆಡಿ ಆಯಿತು. ಮೆದುವಾಗಿದೆ, ಚಿಕ್ಕ ಮಕ್ಕಳಿಗೆ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಇಷ್ಟಪಟ್ಟು ತಿಂತಾರೆ. ಗಂಜಿ ಥರ ಇದೆ, ಗಂಜಿ ನೀರು ದೋಸೆ ಥರ. ನಿಜವಾಗ್ಲೂ ಚೆನ್ನಾಗಿ ಬಂದಿತ್ತು ನೀರು ದೋಸೆ.
ಇದಕ್ಕೆ ಬೀಟ್ರೂಟ್ ಪಲ್ಯ. ಇದೇ ಥರ ಇನ್ನೊಂದು ದೋಸೆನ ಬಿಡೋಣ. ದೋಸೆನ ನಾವು ನಾನ್ ಸ್ಟಿಕ್ ಹೆಂಚಲ್ಲಾದರೂ ಬಿಡ್ಬೋದು, ಕ್ಯಾಸ್ಟ್ ಐರನ್ ಹೆಂಚಲ್ಲಾದರೂ ಬಿಡ್ಬೋದು. ಎರ್ಕ ಅಂತ ಕರಿತೀವಿ. ಅದನ್ನು ಚೆನ್ನಾಗಿ ಪಳಗಿಸಿದ್ರೆ ನೀರು ದೋಸೆ ಚೆನ್ನಾಗಿ ಬರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ. ಎರಡು ಸೈಡ್ ಆದರೂ ಬೇಯಿಸ್ಬೋದು, ಒಂದು ಸೈಡ್ ಆದರೂ ಬೇಯಿಸ್ಬೋದು. ಚೆನ್ನಾಗಿ ಒಂದೇ ಸೈಡ್ ಬೇಯಿಸಿದ್ರೆ ಇನ್ನೊಂದು ಸರಿ ಬೇಯಿಸೋದು ಬೇಡ. ಕ್ಯಾಸ್ಟ್ ಐರನ್ ಹೆಂಚಲ್ಲಿ ಈ ಥರ ಬಂದಿದೆ. ಎರಡು ಸೇಮ್ ಟೇಸ್ಟೇ ಇರುತ್ತೆ, ಸ್ವಲ್ಪ ಡಿಫ್ರೆಂಟ್ ಇರುತ್ತೆ ಅಷ್ಟೇ. ಎಲ್ಲ ದೋಸೆನೂ ಮಾಡಿ ಮಾಡಿ ಹಾಟ್ ಬಾಕ್ಸಲ್ಲಿ ಇಟ್ಟರೂ ಸಹ ದೋಸೆ ತಿನ್ನೋದಕ್ಕೆ ಸ್ವಲ್ಪನೂ ಹಿಂಸೆ ಆಗಲ್ಲ. ಯಾವಾಗ ಬೇಕಾದರೂ ನಾವು ತಿನ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ನೀರು ದೋಸೆನ ಒಂದೊಂದೇ ಬೇಯಿಸಿ ಬೇಯಿಸಿ ಬಿದಿರು ಕುಕ್ಕೆಲ್ಲ ಹಾಕಿದ್ರೆ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಎಲ್ಲೂ ಅಂಟ್ಕೊಳಲ್ಲ, ನೀಟಾಗಿ ಆರಿರುತ್ತೆ. ಆಮೇಲೆ ನಾವು ಮಡ್ಚಿಬಿಟ್ಟು ಹಾಟ್ ಬಾಕ್ಸಲ್ಲಿ ಹಾಕ್ಕೋಬೋದು. ಮನೇಲೇ ನಾವು ಹೆಲ್ತಿ ರೆಸಿಪಿನ ಮಾಡ್ಕೋಬೋದು, ತುಂಬ ಒಳ್ಳೆಯದು ಹೆಲ್ತಿಗೆ ನೀರು ದೋಸೆ. ಈ ಥರ ತೆಳುವಾದ ನೀರು ದೋಸೆನ ನೀವು ಮನೆಯಲ್ಲೇ ಮಾಡ್ಕೊಳ್ಳಿ. ಮತ್ತು ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. neer dosa recipe ಇಷ್ಟ ಆದರೆ ಒಂದು ಲೈಕ್, ಕಮೆಂಟ್ ಕೊಡಿ. ಈ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಧನ್ಯವಾದಗಳು.
ಬಿಸಿ ಬಿಸಿ.